ನಮಸ್ತೆ. ಇತ್ತೀಚಿನ ದಿನಗಳಲ್ಲಿ ಕಣ್ಣಿನ ಸಮಸ್ಯೆ, ಕಣ್ಣಿನ ದೃಷ್ಟಿಯಲ್ಲಿ ಆಗ್ತಾ ಇರುವಂತಹ ಸಮಸ್ಯೆ ಸರ್ವೇ ಸಾಮಾನ್ಯವಾಗಿದೆ. ಹಾಗಾದರೆ ನೀವು ನಿಮ್ಮ ಕಣ್ಣನ್ನು ಸ್ಟ್ರೆಂಥನಿಂಗ್ ಮಾಡ್ಕೊಳ್ಳೋಕ್ಕೆ, ಐಸ್ ಮಸಲ್ಸ್ಗಳಲ್ಲಿ ಕಣ್ಣಿನ ಮಾಂಸಖಂಡಗಳ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ, ಕಣ್ಣಿನ ದೃಷ್ಟಿಯನ್ನು ಇನ್ನಷ್ಟು ಚುರುಕುಗೊಳ್ಳಲಿಕ್ಕೆ ಅಥವಾ ನಿಮ್ಮ ಮಕ್ಕಳಿಗೆ ಸಹಾಯ ಆಗುವಂಥ ಒಂದು ಸರಳವಾದ ಮುದ್ರೆಯನ್ನು ಇವತ್ತು ಹೇಳಿಕೊಡ್ತಾ ಇದ್ದೇನೆ. ಅದೇ antaratma Mudra. ಹೆಸರೇ ಎಷ್ಟು ಸುಂದರವಾಗಿದೆ ಅಲ್ವಾ, antaratma Mudra. ಈ ಮುದ್ರೆಯನ್ನು ಮಾಡೋದು ತುಂಬಾ ಸರಳ. ನಾವು ಹೇಗೆ ನಮಸ್ಕಾರ ಮುದ್ರೆಯನ್ನು ಮಾಡ್ತೇವೋ ಅದೇ ರೀತಿ ಕೈಗಳನ್ನು ಮಡಿಸಿ ಹೆಬ್ಬೆರಳನ್ನು ತೋರ್ಬೆರಳು ಹತ್ರ ಹೀಗಿಟ್ಟು ಇವೆರಡನ್ನು ಒಟ್ಟಿಗೆ ಸೇರಿಸ್ಬೇಕು. ಸೊ ತೋರ್ಬೆರಳು ಇಲ್ಲಿ ಬರಬೇಕು, ಒಂದಕ್ಕೊಂದು ಸೇರಿರಬೇಕು, ಬೇರೆ ಎಲ್ಲ ಬೆರಳುಗಳು ತುದಿ ಮಾತ್ರ ಸೇರಿರಬೇಕು. ಈ ರೀತಿಯಾಗಿ ಕೈಯನ್ನು ಇಟ್ಟಾಗ ಇದು antaratma Mudra ಅಂತ ಹೇಳ್ತೀವಿ. ಇದನ್ನು ನೀವೇನು ಮಾಡಬೇಕಂದ್ರೆ ಬೆಳಗ್ಗೆ ಬೇಗ ಸೂರ್ಯೋದಯದ ಸಮಯದಲ್ಲಿ ಈ ಮುದ್ರೆಯನ್ನು ಇಟ್ಟು ಕಣ್ಣಿನ ಎದುರಿಟ್ಟು ಇದರ ಒಳಗಡೆಯಿಂದ ಕಣ್ಣೆವೆಯನ್ನು ಮಿಟುಕಿಸದೆ ನೀವು ಇದನ್ನು ದೃಷ್ಟಿಯಿಂದ ನೋಡುವ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಮಾಡಿದಾಗ ನಿಮ್ಮ ಕಣ್ಣಿನ ಮಾಂಸಖಂಡಗಳ ದೃಷ್ಟಿ, ಮಾಂಸಖಂಡಗಳ ಒಂದು ಶಕ್ತಿ ಸಾಮರ್ಥ್ಯ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲದೆ ಇದೇ ಒಂದು ಮುದ್ರೆಯನ್ನು, antaratma Mudರೆಯನ್ನು ನಿಮ್ಮ ಕುತ್ತಿಗೆ ಎದುರಿಟ್ಟರೆ, ನೀವು ನೋಡಿರ್ಬೋದು ಎಷ್ಟೊಂದು ಸತಿ ದೇವಸ್ಥಾನದಲ್ಲಿ ನಮಗೆ ಅರಿವಿಲ್ಲದೆ ನಾವು ದೇವ್ರ ಹತ್ರ ಹೀಗೆ ಮಾಡ್ತಾ ಇರ್ತೀವಿ ಅಲ್ವಾ. ಇದು antaratma Mudರೆಯನ್ನು ಕುತ್ತಿಗೆ ಎದುರು ನೀವು ಹೀಗಿಟ್ಟಾಗ ಇದನ್ನು ಆತ್ಮಪೂಜನ ಅಂತ ಹೇಳ್ತಾರೆ. ಆತ್ಮಪೂಜನಾ ಮುದ್ರಾ ಅನ್ನುವಂಥದ್ದು ನನ್ನೊಳಗಿನ ಅಂತರಾತ್ಮವನ್ನು ನಾನು ಅರಿತುಕೊಳ್ಳುವಂಥದ್ದು, ಅದಕ್ಕೆ ನಾನು ಗ್ರೇಟ್ಫುಲ್ ಆಗಿದ್ದೀನಿ, ಅದಕ್ಕೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ, ನನ್ನ ಆತ್ಮದ ಪೂಜೆಯನ್ನು ನಾನು ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ. ಸೊ ಈ ರೀತಿಯಾಗಿ ಇದನ್ನ ಆತ್ಮಪೂಜನಾ ಮುದ್ರವಾಗಿಯೂ ಅಥವಾ ಇದನ್ನು ಸೂರ್ಯನನ್ನು ನೋಡುವಂತಹ ಸನ್ ಗೇಸಿಂಗ್ ಮುದ್ರೆಯಾಗಿ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಿಕೊಳ್ಳಿಕ್ಕೂ ನೀವು ಬಳಕೆ ಮಾಡಬಹುದು.